E P F O ಬಗ್ಗೆ ಸರ್ಕಾರದ ದೊಡ್ಡ ನಿರ್ಧಾರ, ಅಡ್ವಾನ್ಸ್ಡ್ ಕ್ಲೈಮ್ ಮಿತಿಯಲ್ಲಿ ಏರಿಕೆ, ಇದೀಗ ತಕ್ಷಣವೇ ಖಾತೆ ಸೇರುವುದು ಹಣ. ನಮಸ್ಕಾರ ಸ್ನೇಹಿತರ, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. ಸರ್ಕಾರದ ನಿರ್ಧಾರದ ಪ್ರಕಾರ PF ಖಾತೆದಾರರು ಯಾವುದೇ ರೀತಿಯ ಮ್ಯಾನ್ಯುವಲ್ ವೆರಿಫಿಕೇಷನ್ ಇಲ್ಲದೆ ನೇರವಾಗಿ ಐದು ಲಕ್ಷ ರೂಗಳವರೆಗಿನ ಅಡ್ವಾನ್ಸ್ಡ್ ಕ್ಲೈಮ್ ಮಾಡಬಹುದು. ನೌಕರರ ಭವಿಷ್ಯನಿಧಿ ಸಂಸ್ಥೆಗೆ ಸಂಬಂಧಿಸಿದಂತೆ ಕೇಂದ್ರ ಸರ್ಕಾರವು ಒಂದು ದೊಡ್ಡ ನಿರ್ಧಾರವನ್ನು ತೆಗೆದುಕೊಂಡಿದೆ. ಈ ಮೂಲಕ ಲಕ್ಷಾಂತರ EPFO ಸದಸ್ಯರಿಗೆ ಸಿಹಿ ಸುದ್ದಿ ನೀಡಿದೆ. ಸರ್ಕಾರದ ನಿರ್ಧಾರದ ಪ್ರಕಾರ PF ಖಾತೆದಾರರು ಯಾವುದೇ ರೀತಿಯ ಮ್ಯಾನ್ಯುವಲ್ ವೆರಿಫಿಕೇಷನ್ ಇಲ್ಲದೆ ನೇರವಾಗಿ ಐದು ಲಕ್ಷ ರೂಗಳವರೆಗಿನ ಅಡ್ವಾನ್ಸ್ಡ್ ಕ್ಲೈಮ್ ಮಾಡಬಹುದು. ಪ್ರಸ್ತುತ ಒಂದು ಲಕ್ಷ ರೂಗಿಂತ ಹೆಚ್ಚು ಹಣ ಹಿಂಪಡೆಯಬೇಕಾದರೆ EPFO ಕಚೇರಿಗೆ ಹೋಗಿ ಮ್ಯಾನ್ಯುವಲ್ ವೆರಿಫಿಕೇಷನ್ ಮಾಡಿಸಿಕೊಳ್ಳಬೇಕಾಗಿತ್ತು. ಈ ಪ್ರಕ್ರಿಯೆ ಬಹಳ ಸಮಯ ತೆಗೆದುಕೊಳ್ತಿತ್ತು. ಸರ್ಕಾರದ ಈ ನಿರ್ಧಾರದ ನಂತರ ಈಗ ಇ ಪಿ ಎಫ್ ಸದಸ್ಯರು ತುರ್ತು ಸಂದರ್ಭಗಳಲ್ಲಿ ಅಥವಾ ಅಗತ್ಯವಿದ್ದಾಗ ಐದು ಲಕ್ಷ ರೂಗಳವರೆಗೆ ಹಣ ಹಿಂಪಡೆಯುವುದು ಸಾಧ್ಯವಾಗುತ್ತದೆ. ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನೌಕರರ ಭವಿಷ್ಯ ನಿಧಿ ಸಂಸ್ಥೆಯ ಕೇಂದ್ರೀಯ ಟ್ರಸ್ಟಿಗಳ ಮಂಡಳಿಯ ಕಾರ್ಯಕಾರಿ ಸಮಿತಿ ಸ್ವಯಂ ಇತ್ಯರ್ಥ ಮಿತಿಯನ್ನು ಐದು ಲಕ್ಷ ರೂಗಳಿಗೆ ಹೆಚ್ಚಿಸುವ ಪ್ರಸ್ತಾಪವನ್ನು ಅನುಮೋದಿಸಿತ್ತು. ಇ ಪಿ ಎಫ್ ಒದ ಈ ನಿರ್ಧಾರದ ನಂತರ ಆಟೋ ಸೆಟಲ್ಮೆಂಟ್ ಕ್ಲೈಮ್ಗಳ ಸಂಖ್ಯೆಯಲ್ಲಿ ಭಾರೀ ಏರಿಕೆ ಕಂಡುಬಂದಿದೆ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರ ಹಣಕಾಸು ವರ್ಷದಲ್ಲಿ ಸುಮಾರು ತೊಂಬತ್ತು ಲಕ್ಷ ಜನರು ಆಟೋ ಸೆಟಲ್ಮೆಂಟನ್ನು ಕ್ಲೈಮ್ ಮಾಡಿದ್ದರು. ಅದೇ ಸಮಯದಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರ ಹಣಕಾಸು ವರ್ಷದಲ್ಲಿ ಈ ಸಂಖ್ಯೆ ಸುಮಾರು ಎರಡು ಕೋಟಿಗೆ ಏರಿತ್ತು. ಆಟೋ ಸೆಟಲ್ಮೆಂಟ್ ಸೌಲಭ್ಯದಡಿಯಲ್ಲಿ EPFO ಸದಸ್ಯರು ಅನಾರೋಗ್ಯದ ಚಿಕಿತ್ಸೆ, ಮಕ್ಕಳ ಶಿಕ್ಷಣ, ಮದುವೆ ಅಥವಾ ಕಟ್ಟಡ ನಿರ್ಮಾಣ ಅಥವಾ ಮನೆ ಖರೀದಿಯಂತಹ ಪ್ರಮುಖ ಕೆಲಸಗಳಿಗಾಗಿ ಮುಂಗಡವಾಗಿ ಐದು ಲಕ್ಷ ರೂಗಳವರೆಗೆ ಹಿಂಪಡೆಯಬಹುದು. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.